ನಂಗಳ ಸಂತಿಗೆ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಊರಿಂದ ಕೊನೆಗೌಡ್ರು ಬಂದಿದ್ದ. ಕೊನೆಗೌಡ್ರನ್ನ ಮಾತಾಡ್ಸೋಣ. ಈ ಕೊನೆಗೌಡ್ರು ಏನು ಅಂದ್ರೆ, ಈ ದಕ್ಷಿಣ ಕನ್ನಡ ಕಾಸರಗೋಡು ಬದಿಯೋಕೆ ಹೇಳೋದಾದ್ರೆ ಅಡಿಕೆ ಕೊಯ್ಯೋರು ಬೇಸಿಕಲಿ. ಶಿವಮೊಗ್ಗ, ಸಾಗರ, ಸಿರ್ಸಿ ಕಡೆ ಇವ್ರನ್ನ ಕೊನೆಗೌಡ್ರು ಅಂತ ಕರೀತಾ, ಅವ್ರನ್ನ ಮಾತಾಡ್ಸೋಣ. ಕೊನೆಗೌಡ್ರೆ ನಮಸ್ಕಾರ, ಏನ್ ಈ ಬದಿ ಹವ್ಯಕ ಸಮ್ಮೇಳನಕ್ಕೆ ಬಂದಿದ್ರಿ?
ನಮಸ್ಕಾರ. ಇದು ನಮ್ದೇ ಸಮ್ಮೇಳನ, ಹಂಗಾಗಿ ಇಲ್ಲಿ ಬಂದು ಭಾಗವಹಿಸೋಣ ಅಂತ ಬಂದಿರೋದು. ಈಗ ನಮ್ದೊಂದು ಫ್ಯಾಷನ್ ಶೋ ಇದ್ದು ಅದನ್ನ ಮಾಡಕ್ಕೂ ಅಂತ ಬೈಂದೆ. ಈಗ ಅದಕ್ಕಾಗಿ ಇದೆಲ್ಲ ಕಾಸ್ಟ್ಯೂಮ್ ಎಲ್ಲ ಹಾಕ್ಯಂಡೆ ಬೈಂದೆ ಊರಿಂದ. ಊರ್ ಕಡೆ ಈಗಂತೂ ಕೊನೆಗೌಡ್ರದ್ದು ಭಯಂಕರ ಕಷ್ಟ ಆಗೋಯ್ದು. ಅವ್ರು ಹೇಳ್ದಾಗ ನಾವು ಕೊನೆ ಕೊಯ್ಸಕ್ಕು ಹಿಂಗೆಲ್ಲ ಇದ್ದು ಪರಿಸ್ಥಿತಿ. ಆದ್ರೂ ಸಮ್ಮೇಳನ ಮಾಡ್ತಾ ಇದ್ದ, ಅದನ್ನೊಂದು ನೋಡ್ಕೊಂಡು ಮುಗಿಸ್ಕೊಂಡು ಹೋಪನ್ನ ಹೇಳಿ ಊರಿಂದ ಬೈಂದಿ ನಾನು.
ಸಮ್ಮೇಳನದ ಬಗ್ಗೆ ಅಂತ ಹೇಳ್ತೆ, ಸಮ್ಮೇಳನ ಎಲ್ಲ ನೋಡಿದ್ರಿ ಈಗ?
ಆ ಸಮ್ಮೇಳನ ಅದ್ಭುತ ಸಮ್ಮೇಳನ ಇದು. ಇಷ್ಟು ಜನರಿಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡೋದು ಹುಡುಗಾಟದ ವಿಷಯ ಅಲ್ಲ. ಭಾರಿ ಚಲೋ ಆಗ್ತಾ ಇದ್ದು, ವ್ಯವಸ್ಥೆ ಎಲ್ಲ ಚೆನ್ನಾಗಿ ನಡೀತಾ ಇದ್ದು. ಎಲ್ಲರ ಸಹಕಾರದಿಂದ ಇನ್ನೂ ಚೆನ್ನಾಗಿ ನಡೀಲಿ ನಮ್ಮ ಹವ್ಯಕ ಮಹಾಸಭೆ. ನಾವು ಇನ್ನೂ ಕಷ್ಟಪಟ್ಟು ಚೆನ್ನಾಗಿ ಮಾಡೋಣ, ಒಳ್ಳೇದಾಗ್ತು.
ಊರ್ ಬದಿ ಎಲ್ಲ ಈಗ ಅಡಿಕೆ ಇದೆಲ್ಲ ಹೆಂಗಿದ್ದು?
ಆ ಊರ್ ಬದಿಗೆಲ್ಲ ಕೊನೆಗೌಡ್ರು ಸಿಗದೆ ಕಷ್ಟ. ಅಡಿಕೆ ಕೊಯ್ಲು ಮಾಡ್ಸೋದು ಬಹಳ ಕಷ್ಟ ಇದ್ದು, ಆಳ್ಗಳದ್ದೆಲ್ಲ ಸಮಸ್ಯೆ ಇದ್ದು. ಆದ್ರೆ ಈಗೆಲ್ಲ ಸುಮಾರು ಉದ್ದ ದೋಟಿ, ಅರಿಯ ದೋಟಿ ಯಂತ್ರ ಎಲ್ಲ ಬಂದಿದ್ದಕ್ಕೆಲ್ಲ ಅಡ್ಡಿಲ್ಲ, ಸ್ವಲ್ಪ ಆರಾಮಾಗಿ ಆಗ್ತಾ ಇದ್ದು ಮಾಡ್ಲಕ್ಕು. ಅದೇ ನಮ್ಗೆ ಸಮಸ್ಯೆ ಅಂದ್ರೆ ಜನರದ್ದೇ, ಕೆಲ್ಸಗಾರದ್ದೇ ಸಮಸ್ಯೆ ಇದ್ದು.
ಈ ಕೊನೆಗೌಡ್ರಿಗೂ ಫೋನ್ ಮಾಡಿ ಎಲ್ಲ ಅಪಾಯಿಂಟ್ಮೆಂಟ್ ತಗೊಳಕು ಅಂತೆಲ್ಲ ಹೇಳ್ತಾ, ಅಷ್ಟು ಬ್ಯುಸಿ ಆಗೋಯ್ದ, ಕೊನೆಗೌಡ್ರ ಸಂಖ್ಯೆ ಕಮ್ಮಿ. ಇದಕ್ಕೆ ಹವ್ಯಕರು ಅಥವಾ ಕೃಷಿಕರು ಹೆಂಗೆ ಪರಿಹಾರ ಕಂಡ್ಕೊಳ್ಳೋದು?
ಹೌದು, ಈಗ ಮರ ಹತ್ತಿ ಕೊನೆ ಕೊಯ್ಯೋರ್ದು ತುಂಬಾ ಕಡಿಮೆ ಆಯ್ತು ಜನಸಂಖ್ಯೆ. ಅವರು ಇಲ್ಲೇ ಇಲ್ಲ. ಅದೇ ಅವ್ರು ಒಬ್ರು ಇರೋದು ಈಗ. ಅವ್ರು ಹೇಳಿದಾಗ, ಅಂದ್ರೆ ಅವ್ರು ಬತ್ತೆ ಹೇಳಿದಾಗ ನಾವು ಕೊಯ್ಸಕ್ಕು. ನಮ್ಮನೇಲಿ ಅವತ್ತೆಂತದ ಪೂಜೆ ಇದ್ದು ಕಾರ್ಯಕ್ರಮ ಇದ್ದು ಅಂದ್ರೆ ಅದನ್ನೆಲ್ಲ ಬಿಟ್ಟಿಕ್ಕೆ, ಅಥವಾ ನಾವೆಲ್ಲ ಹೋಗ್ತಿದ್ರು ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಕ್ಕೆ, ಅವು ಬತ್ತೆ ಹೇಳಿದ ದಿನ ನಾವು ಕೊನೆ ಕೊಯ್ಸ ಅಂತ ಪರಿಸ್ಥಿತಿ ಇದ್ದು ಈಗ. ಅದಕ್ಕೆ ನಮ್ಮವ್ರು ಯಾರು ಇದನ್ನ ಮರ ಹತ್ತಿ ಕೊಯ್ಯೋದು, ಕೊನೆ ಕೊಯ್ಯೋದು, ಮದ್ದು ಹೊಡೆಯೋದು ಎಲ್ಲ ಕಲಿಯಕ್ಕೂ ಒಂದು. ಇಲ್ಲಾಂದ್ರೆ ಈಗ ಯಂತ್ರೋಪಕರಣ ಎಲ್ಲ ಬೈಂದು ಅದನ್ನೆಲ್ಲ ಬಳಸ್ಕೊಂಡು ನಾವು ಇನ್ನು ಸುಧಾರಣೆ ಮಾಡ್ಕೊಳ್ಳಕ್ಕೂ.
ಅಡ್ಡಿಲ್ಲ, ಇಷ್ಟೊತ್ತು ನಂಗಳ ಸಂತೆಗೆ ಮಾತಾಡಿದ್ರಿ. ನಿಗಳ ಫ್ಯಾಷನ್ ಶೋ ಭಾರಿ ಚಲೋ ಆಗ್ಲಿ, ಒಳ್ಳೆ ವಿಸಿಲ್ ಎಲ್ಲ ನಿಂಗಕ್ಕೆ ಸಿಗ್ಲಿ ಅಂತ ನಮ್ಮ ಆಶಯ. ಧನ್ಯವಾದ.
ಧನ್ಯವಾದಗಳು, thank you.
ಕೊನೆಯನ್ನ ಹುಡುಕ್ತಾ ಇದ್ದಾರಾ ಅಂತ.